ಬಸವಣ್ಣನವರು ಒಂದು ಕಡೆಗೆ ಬರ್ತದ ನಿಜ ಶರಣ ಅಂತಕ್ಕಂಥ ಬಿರುದನ್ನು ಮೊದಲು ಕೊಟ್ಟವರು ಬಸವಣ್ಣನವರು. ಅಲ್ಲಂ ಪ್ರಭುಗಳು ಬ ಗಂಡ ಮತ್ತು ಹೆಂಡತಿ ಚೌಡಯ್ಯ ಮತ್ತು ಅವರ ಹೆಂಡತಿಯಾಗಿರ್ತಕ್ಕಂಥ ಸಾಧ್ವಿ ಸುಲೋಚನ ಬಿದರ್ಗೆ ಬರ್ತಾರೆ. ಬಿದರ್ನ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಸವ ತತ್ವಗಳು ಅಲ್ಲೆಲ್ಲ ಇರೋದ್ರಿಂದ ಅಲ್ಲಮ ಪ್ರಭು ಅಲ್ಲಮ ಪ್ರಭುಗಳು ಬರಣನೆ ಶೂನ್ಯಪೀಠದ ಅಧ್ಯಕ್ಷರಾಗಿರ್ತಾರೆ. ಬರಣನೆ ಚೌಡಯ್ಯನವ್ರಿಗೆ ಒಂದು ಕ್ವಶನ್ ಕೇಳ್ತಾರೆ, ಇಲ್ಲಂತ್ರ ನದಿಗಳಿಲ್ಲ ಮತ್ತು ನೀವು ದೋಣಿ ಹೆಂಗ್ ನಡೆಸ್ತೀರಿ ಇಲ್ಲಿ ಅಂತ ಕೇಳ್ತಾರೆ ಅಲ್ಲಮ ಪ್ರಭುಗಳು. ಅದಕ್ಕೆ ನೋಡ್ರಿ ಎಷ್ಟು ಚಂದ ಉತ್ತರ ಹೇಳ್ತಾರೆ ಚೌಡಯ್ಯನವರು. ನಾನು ಎಂಥ ದೋಣಿ ನಡ್ಸಕ್ ಬಂದಿನಪ್ಪ ಅಂತಂದ್ರ ಯಾರ ಜೀವನದಾಗ ದೋಣಿ ಇಲ್ಲ, ಅರಿವಿನ ದೋಣಿ ಇಲ್ಲೋ ಅವರಿಗಾಗಿ ನಾನು ಹುಟ್ಟಾಕಕ್ ಬಂದೀನಿ ಇಲ್ಲಿ ಅಂತ ಹೇಳ್ತಾರೆ. ಅವಾಗ ಅಲ್ಲಮ ಪ್ರಭುಗಳು ಎಂಥ ಜ್ಞಾನಿ ಇವರು ಅಂತೇಳಿ ಬಸವಣ್ಣವರು ಇಡೀ ಎಂಟೈರ್ ಶರಣಪೀಠ ಏನ್ ಮಾಡ್ತದಪ್ಪ ಅಂತಂದ್ರ ಶರಣರಲ್ಲಿಯೇ ನಿಜ ಶರಣಪ್ಪ ನೀನು. ಯಾಕಪ್ಪ ಅಂತಂದ್ರ ದೋಣಿ ಎಲ್ಲರ ಬಲ್ಲಿ ಅದ, ಆದ್ರೆ ಅರಿವಿನ ದೋಣಿ ಇಲ್ಲ ಎಲ್ಲರ ಬಲ್ಲಿ. ಯಾರ ಜೀವನದಾಗ ಅರಿವಿನ ದೋಣಿ ಇಲ್ಲೋ ಅವ್ರಿಗೆ ನಾನು ದಡ ಸೇರಿಸ್ತಕ್ಕಂಥ ನಾವಿಕ ನಾನು ಅಂತ ಅಂಬಿಗ ನಾನು. ಅವರು ಮನಸ್ಸಿನ ದ್ವಂದ್ವಗಳನ್ನು ಬಿಟ್ಟಾಕಿ ನನ್ನ ಜೊತೆಗೆ ಬಂದದ್ದೇ ಆದ್ರ ಅವರನ್ನ ಮಾತಿಲ್ಲದ, that means ವೈರಾಗ್ಯದಲ್ಲಿರ್ತಕ್ಕಂಥ ಒಂದು ಗ್ರಾಮದಲ್ಲಿ ಶಿವಯೋಗದಲ್ಲಿ ಅವ್ರನ್ನ ನಾನು ತೊಡಗಿಸ್ತೀನಿ ಅಂತ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ. ಇದನ್ನೆಲ್ಲ ಕೇಳಿರ್ತಕ್ಕಂಥ ಶರಣರ ಗಣ ಏನಂತ ಅಂತದಪ್ಪ ಅಂತಂದ್ರ ನೀನು ಇಡೀ ಶರಣರಲ್ಲಿಯೇ ನಿಜ ಶರಣನಪ್ಪ ನೀನು ಅಂತ ಒಬ್ಬ ಅನುಭಾವಿ ಸಂತ ನೀನು ಅಂತೇಳಿ ಬಸವಣ್ಣ ಅಲ್ಲಮ ಪ್ರಭುಗಳು ಎಲ್ಲರೂ ಸೇರಿ ಅವತ್ತವರಿಗೆ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಏನಪ್ಪ ಅಂದ್ರೆ ಬಿರುದು ಕೊಡ್ತಾರೆ. ಅಲ್ಲೇ ಅವರು ಹೇಳಿದ್ರು ಸರ್, ಹನ್ನೊಂದು ನೂರ ಇಪ್ಪತ್ತು ಜನವರಿ ಇಪ್ಪತ್ತೊಂದನೇ ತಾರೀಕು ಆ, ಚೌಡದಾನಪುರ, ಹಿಂದಕ್ಕೆ ಶಿವಪುರ ಅಂತ ಕರಿತಿದ್ರು, ಅಲ್ಲಿ ಜನನ ಆಗ್ತದ. ಉದ್ದಾಲಕ ಶಿವಯೋಗಿ ಬಲ್ಲಿ ಅವರ ಏನಪ್ಪಾ ಅಂತಂದ್ರ ಒಂದು ವಿದ್ಯಾಭ್ಯಾಸ ನಡೀತದ. ಎಲ್ಲ ವಿದ್ಯಾಭ್ಯಾಸದಾಗ ಎಲ್ಲಷ್ಟು ಶಾಣೆಯವರಾಗಿ ಆ, ವಯಸ್ಸಿಗೆ ಬರೋಣ ಸುಲೋಚನಾ ಅಂತಕ್ಕಂಥ ಒಬ್ಬ ಸಾಧ್ವಿಯನ್ನ ತಂದು ಮದುವೆ ಮಾಡ್ತಾರ. ಅಲ್ಲೇ ತಮ್ಮೂರ ಕೆರೆಯಲ್ಲೇ ನಾವಿಕ ವೃತ್ತಿಯನ್ನ ನಡೆಸ್ತಿರ್ತಾರೆ ಅಂಬಿಗರ ಚೌಡಯ್ಯನವರು. ಯಾವಾಗ ಹನ್ನೆರಡನೇ ಶತಮಾನದ ಕಲ್ಯಾಣ, ಆ, ಬಸವ ಕಲ್ಯಾಣದ ಕಾನ್ಸೆಪ್ಟ್ ಇವ್ರಿಗೆ ಗೊತ್ತಾಗ್ತದೋ ಶರಣರ ನಾಡೋದಾದಂತೇಳಿ ಗಂಡ ಹೆಂಡತಿ ಇಬ್ಬರು ಕೂಡ ಏನಪ್ಪಾ ಅಂತಂದ್ರೆ ಶರಣರ ನಾಡಿಗೆ ಬರ್ತಾರೆ. ಅಲ್ಲೇ ತ್ರಿಪುರಾಂಕ ತ್ರಿಪುರಾಂತಕ ಕೆರೆಯಲ್ಲಿ ಇವ್ರು ಏನಪ್ಪಾ ಅಂದ್ರೆ ನಾವಿಕ ವೃತ್ತಿ ಮಾಡ್ಕೊಂತ ಜೀವನ ನಡೆಸ್ತಿರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತು, ಹನ್ನೆರಡನೇ ಶತಮಾನದಾಗ ಕ್ರಾಂತಿ ಆಗ್ತದ ಲಾಸ್ಟಿಗೆ, ಬಸವ ಕಲ್ಯಾಣದ ಕ್ರಾಂತಿ. ಸಾವಿರಾರು ವಚನಗಳನ್ನು ಬರೀತಾರ ಯಾರು? ನಮ್ಮ ಚೌಡಯ್ಯನವರು.
ಬಾಯಿ ಮಾತಾಡ್ತದ ವಾಡಲ್ಲ.
ಒಂದಕ್ಕೊಂದು ಸರ್ ಹೇಳಿದಂಗ ಒಂದಕ್ಕೊಂದು ಏನಪ್ಪಾ ಅಂದ್ರೆ ಬೆಂಕಿ ಕಿಡಿ ಇದ್ದಂಗ ಇಡೀ ಸಮಾಜದ ಓರೆ ಕೋರೆಗಳನ್ನ ಮುಚ್ಚು ಮರಿರ್ಲಾರ್ದಂಗೆ ತಿದ್ದಿರ್ತಕ್ಕಂಥ ಶಿವಶರಣ ಯಾರಾದ್ರೂ ಇದ್ರಪ್ಪ ಅಂದ್ರೆ ಚೌಡಯ್ಯನವರು.
ಒಂದು ಹತ್ತು ನಿಮಿಷ ಮಾತಾಡ್ತಾರೆ.
ಅವರು ಕ್ರಾಂತಿ ಆದ್ಗಳೇ ಸಾವಿರಾರು ವಚನಗಳಿದ್ರು ಕೂಡ ಇಡೀ ನಮ್ಮ ವಚನ ಸಾಹಿತ್ಯ ಇವತ್ತು ಪ್ರಪಂಚದ ಉಳಿದದನ ಕಾರಣನೇ ಚೌಡಯ್ಯನವರು.
ಅರ್ಧ.
ಚೌಡಯ್ಯನವರು, ಮಡಿವಾಳ ಮಾಚಿದೇವರು ಆ ಕ್ರಾಂತಿ ಆದ್ಗಳೇ ಬೆನ್ನಿಗೆ ಎಲ್ಲ ಶರಣರ ವಚನಗಳನ್ನ ಬೆನ್ನಿಗೆ ಕಟ್ಟಿಕೊಂಡು ಚನ್ನಬಸವಣ್ಣನವ್ರ ಜೊತೆಗೆ ಉಳಿವಿ ಕಡೆಗೆ ಹೋಗ್ತಾರೆ ಇವರೆಲ್ಲ. ಉಳಿವಿ ಕಡೆಗೆ ಹೋಗಿ ಲಾಸ್ಟಿಗೆ ಚನ್ನಬಸವಣ್ಣನವರು ಉಳಿಯುದಾಗ ಆಯ್ಕೆ ಆಗ್ತಾರ. ಇವರು ತಮ್ಮ ಊರಾಗಿರ್ತಕ್ಕಂಥ ಶಿವಪುರಕ್ಕೆ ಮತ್ತೆ ವಾಪಸ್ ಬಂದು ಶಿವಾನುಗೋಷ್ಠಿಗಳನ್ನ ಮಾಡ್ತಾ, ವಚನಗಳನ್ನ ಹೇಳ್ತಾ, ಹಳ್ಳಿ ಹಳ್ಳಿಗೆ ಹೋಗ್ತಾ ಜನರಲ್ಲಿ ಏನಪ್ಪಾ ಅಂದ್ರೆ ಮೌಢ್ಯತೆಯಿಂದ ಹೊರಗೆ ಬರ್ರಿ, ಜನರಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳನ್ನ ತೊಡೆದಾಕಿ ಅವರಲ್ಲಿ ಒಂದು ಜ್ಞಾನದ ಬೀಜವನ್ನು ಬಿತ್ತಿದವರು ಚೌಡಯ್ಯನವರು. ಚೌಡಯ್ಯನವ್ರದ್ದು ಮತ್ತೆ ಒಂದು ವಿಶೇಷ ಏನಪ್ಪಾ ಅಂದ್ರೆ ಇವರು ಸಿದ್ಧಿಪುರುಷ, ಬರೀ ವಚನಕಾರ ಅಲ್ಲ.
ಆ ಕಾಲದಲ್ಲಿ ಇರ್ತಕ್ಕಂಥ ಕುಷ್ಠರೋಗಗಳನ್ನ, ಕ್ಷಯ ರೋಗಗಳನ್ನ ಬರೀ ವಿಭೂತಿ ಮಂತ್ರೋದಕದಿಂದನೇ ಏನಪ್ಪಾ ಅಂತಂದ್ರೆ ಪಾರ್ ಮಾಡ್ತಾರೆ ಬಹಳಷ್ಟು ಜನಕ್ಕೆ. ಆ ಟೈಮಿಗೆ ಕುಷ್ಠರೋಗ, ಕ್ಷಯ ರೋಗ ಅಂದ್ರೆ ದೊಡ್ಡ ರೋಗಗಳು. ಅಂತ ಜನರಿಗೆ ಬರೇ ತಮ್ಮ ಒಂದು ದೃಷ್ಟಿ, ಒಂದು ವಿಭೂತಿ, ಒಂದು ಮಂತ್ರದಿಂದನೇ ಆ ಎಲ್ಲ ಜನಗಳ ರೋಗಗಳನ್ನು ವಾಸಿ ಮಾಡ್ತಾರ. ಜನರಿಗೆ ಒಳ್ಳೆ ಮಾರ್ಗದಾಗ ನಡೀರಿ ಅಂತ ಹೇಳ್ತಾರ. ಮತ್ತೇನಪ್ಪ ಅಂದ್ರೆ ವಸತಿ ಕಲ್ಪಿಸ್ತಾರ. ಇದನ್ನೆಲ್ಲ ನೋಡಿರ್ತಕ್ಕಂಥ ರಾಜ ಏನ್ ಮಾಡ್ತಾನಪ್ಪ ಅಂತಂದ್ರೆ ತನ್ನ ರಾಜನ ಮಗನಿಗೆ ಹಾವು ಕಡ್ದು ಸತ್ತಿರ್ತಾನ, ಅದನ್ನ ತಗೊಂಡ್ ಬರ್ತಾರೆ. ಇಂತಲ್ಲಿ ಚೌಡಯ್ಯನವ್ರು ಆರ್ರಿ, ಅಲ್ಲಿ ಒಯ್ರಿ ಅಂತಾರಣ. ನರಸೀಪುರ, ನರಸೀಪುರದಲ್ಲಿ ಒಂದು ಜಾಗದಾಗ ಚೌಡಯ್ಯನವ್ರು ಇರ್ತಾರ. ಅವಾಗ ಆ ರಾಜನ ಮಗನಿಗೆ ಕರ್ಕೊಂಡು ಬರ್ತಾರೆ. ಹಾವು ಕಚ್ಚಿರ್ತಕ್ಕಂಥ ರಾಜನ ಮಗನಿಗೆ ಕರ್ಕೊಂಡು ಬಂದ್ರಗಡೆ ಚೌಡಯ್ಯನವರು ತಮ್ಮ ಸಿದ್ಧಿಯಿಂದ ಆ ಮಗುವನ್ನು ಬದುಕಿಸ್ತಾರೆ. ರಾಜ ಬಹಳ ಖುಷಿಯಾಗ್ಬಿಡ್ತದ, ಎಂತ ಸಿದ್ಧಿ ಪುರುಷ ಇವ್ರು ಅಂತೇಳಿ. ಇಡೀ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣವಾಗಿ ಇಪ್ಪತ್ತೊಂದು ಮೈಲಿ ಇಪ್ಪತ್ತೊಂದು ಮೈಲಿ ಜಾಗವನ್ನ ಚೌಡಯ್ಯನವರಿಗೆ ರಾಜ ಏನಪ್ಪ ಅಂದ್ರೆ ಬಹುಮಾನವಾಗಿ ಕೊಡ್ತಾರೆ. ಅವ್ರು ಹೇಳ್ತಾರೆ ಚೌಡಯ್ಯನವರು ತಮ್ಮ ಶಿಷ್ಯಗ, ಈ ಜಾಗವನ್ನ ನೀನು ಯಾರಿಗೆ ಬಳಸ್ಬೇಕಪ್ಪ ಅಂತಂದ್ರ ದೀನದಲಿತರಿಗೆ, ಯಾರು ಸಮಾಜದಾಗ ಹಿಂದಾರ ಅವ್ರ ಕಲ್ಯಾಣಕ್ಕಾಗಿ ಬಳಸ್ಬೇಕು.
ಏನು ತಿನ್ನು. ಹೂವು ಅದ ದೇವ್ರಿಗೆ ಮತ್ತೆ ಅವಾಗೆ ಹಾಕ್ಬೇಕು. ಮತ್ತೆ ಇನ್ನ ಕೈ ಹಿಡ್ಕೊಂಡು ಕುಂತ್ರ.
ಇಲ್ಲಿ ಶಿವಾನುಗೋಷ್ಠಿಗಳು ನಡಿಬೇಕು, ವಚನ ಸಾಹಿತ್ಯ ನಡಿಬೇಕು, ಹಾಸ್ಪಿಟಲ್ಗಳು ನಡಿಬೇಕು, ಶಿಕ್ಷಣ ನಡಿಬೇಕು ಅಂತ ಆ ಕಾಲಕ್ಕೆ ತಮ್ಮ ಮನೆಗಾಗಿ ಬಳಸಲಿಲ್ಲ.
ಹಾಂ, ಹಲೋ,
ಅವ್ರಿಗೂ ಒಬ್ಬ ಮಗ ಇದ್ದ, ಪುರರವ ಅಂತ ಆತನ ಹೆಸರು.
ಕಾಯಿ ಬಿಡೋ ಮನಾಗ ಹಾಕ್ಬೇಕಾ?
ಆತ ಏನ್ ಮಾಡ, ಆತನು ಕೂಡ ತಂದೆಯಂತೆ ಮಾಡ್ತಾರೆ.
ಸರಿ ಸರಿ. ಹಾಂ.
ಹೆಂಗೆ ತಂದೆ ಇರ್ತಾನೆ ಮಕ್ಕಳು ಹಂಗೆ ಇರ್ತಾರ. ಅವ್ರನ್ನು ಕೂಡ ಪುರರವ ಏನ್ ಮಾಡ್ತಿದ್ದ, ಹಳ್ಳಿ ಹಳ್ಳಿಗೆ ಹೋಗಿ ಪಟ್ಟಣದಾಗ ಐದು ದಿವಸ, ಹಳ್ಳಿಯಾಗ ಒಂದು ದಿವಸ ಏನು ಶರಣರ ವಚನಗಳನ್ನ ಹೇಳಿ ಬರೋದು, ಶಿವಾನುಗೋಷ್ಠಿಗಳನ್ನ ಮಾಡಿ ಬರೋದು. ಈ ಪುರವಂತಿಗೆ ಅಂತಾರಲ್ಲ, ಗೊತ್ತದ ಪುರವಂತಿಗೆ ಅಂತ, ಅದನ್ನು ಮೊದಲು ಮೂಲ ತಂದದ್ದೇ ಚೌಡಯ್ಯನವ್ರ ಮಗ ಅಂತ ಹೇಳ್ತಾರೆ. ಚೌಡಯ್ಯನವ್ರ ಮಗ ಪುರವಂತರ ಮೂಲ ಪುರುಷ ಅಂತ ಹೇಳ್ತಾರೆ. ಪಟ್ಟಣಕ್ಕೆ ಸಿಟಿಗೆ ಹೋದ್ರೆ ಐದೈದು ದಿವಸ ರಾತ್ರಿ ಅಲ್ಲೆಲ್ಲ ಇದ್ದು ಆ ಜನಕ್ಕ ಶರಣರ ವಚನಗಳನ್ನ, ಚೌಡಯ್ಯನವರ ವಚನಗಳನ್ನ ಹೇಳಿ ಬರೋರು. ಕಾರ್ಯಕ್ರಮಗಳಲ್ಲಿ ಏನು ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಸೀಮಂತ ಕಾರ್ಯಕ್ರಮ ಅಂತಲ್ಲೆಲ್ಲ ಇವ್ರನ್ನ ಕರ್ಸೋರು. ಅಲ್ಲಿ ಹೋಗಿ ಇವ್ರು ಶಿವಾನುಗೋಷ್ಠಿಗಳನ್ನ ಮತ್ತೇನಪ್ಪ ಅಂದ್ರೆ ವಚನಗಳನ್ನ ಹೇಳಿ ಬಂದು ಜನರಲ್ಲಿ ಏನಪ್ಪಾ ಅಂತಂದ್ರ ಒಂದು ಸಾಮರಸ್ಯವನ್ನ, ಒಂದು ಬುದ್ಧಿಯನ್ನ ಉಂಟು ಮಾಡ್ತಿರ್ತಕ್ಕಂಥವ್ರು ತಂದೆ ಮಗ ಇಬ್ಬರು ಕೂಡ. ಇವರು ಸಿದ್ಧಿ ಪುರುಷರು ನೂರು ವರ್ಷ ಬದುಕಿದವರು. ಚೌಡಯ್ಯನವರು ಶತಾಯುಷಿಗಳು ಮತ್ತು ಇಚ್ಛಾಮರಣಿಗಳು. ಈಗ ಭೀಷ್ಮ ಪಿತಾಮಹ ಹೆಂಗ್ ಇಚ್ಛಾಮರಣಿ ಅಂದ್ರೆ ನಮ್ಗೆ ಯಾವಾಗ ಸಾವು ಬೇಕೋ ಅವಾಗ ತಂದ್ಕೋದು ಅಂತ ಸಿದ್ಧಿ ಪುರುಷ. ಆ ಕೊನೆ ತಮ್ಮ ಕೊನೆ ಗಳಿಗೆಗಳನ್ನ ನರಸೀಪುರದಲ್ಲೇ ಕಳೀತಾರ ಅವರು. ಅಲ್ಲೇ ತುಂಗಭದ್ರಾ ನದಿಯ ದಂಡೆ ಮೇಲೆ ಹೇಳ್ತಾರ, ಕಲ್ಲಿನ ದೋಣಿಯನ್ನ ನಡೆಸಿದ್ರಂತ ಆ ಕಾಲಕ್ಕೆ. ದೋಣಿ ನಮ್ಗೆ ಗೊತ್ತು ದೋಣಿ ಹೆಂಗಿರ್ತದಂತ, ಕಲ್ಲಿನ ದೋಣಿ ನಡೆಸ್ಯಾರಂದ್ರ ಅಷ್ಟು ಸಿದ್ಧಿಗಳು ಅವ್ರ ಬಳಿ ಇದ್ವು ಅಂತ ಹೇಳಿದೆ. ಈಗನ ಅನೇಕ ಮಂದಿ ರೋಗಗಳನ್ನ ನಿವಾರಿಸಿದ್ರು, ಯಾರಿಗೆ ಶಿಕ್ಷಣ ಎಲ್ಲ ಶಿಕ್ಷಣ ಕೊಟ್ರು, ರೋಗಿಗಳಿಗೆ ಶುಶ್ರೂಷೆ ಮಾಡಿದ್ರು. ಆ ಜಾಗವನ್ನೆಲ್ಲ ಏನು ಮನೆ ಮಾಡ್ಕೊಂಡಿಲ್ಲ, ಎಲ್ಲ ಸಮಾಜಕ್ಕೆ ಕಟುವಾಗಿ ಟೀಕಿಸಿದ್ರು, ಕಟುವಾಗಿ ಜ್ಞಾನವನ್ನ ಏನಪ್ಪಾ ಅಂದ್ರೆ ಎಲ್ಲರ ಎದೆಯಲ್ಲಿ ಬಿತ್ತಿ ಹೋದ್ರು. ಲಾಸ್ಟಿಗೆ ನೂರು ವರ್ಷಗಳಾದ ನಂತರ ಅವರು ಒಂದು ದಿವಸ ಅಲ್ಲೇ ತುಂಗಭದ್ರಾ ನದಿಯ ಗಂಗಾ ಮಾತೆಯಲ್ಲಿ ಬಯಲಲ್ಲಿ ಬಯಲಾಗ್ತಾರೆ ಅಂತ ಹೇಳ್ತಾರೆ. ಈಗನೂ ಕೂಡ ಆ ಪೀಠದಲ್ಲಿ, ಇಲ್ಲಿ ರಾಣಿಬೆನ್ನೂರ್ದಾಗ ಈಗನೂ ಕೂಡ ಆ ಪೀಠದ ಪೀಠಾಧ್ಯಕ್ಷರು ಈ ಎಲ್ಲ ಕಾರ್ಯಕ್ರಮಗಳು ನಡ್ಸ್ಕೊಂಡ್ ಹೋಗ್ತಾರ. ವಸತಿ ಒದಗಿಸ್ತಾರ, ಬಡ ಮಕ್ಕಳಿಗೆ ಶಿಕ್ಷಣ ಒದಗಿಸ್ತಾರ, ಹಾಸ್ಪಿಟಲ್ಗಳವ. ಏನಪ್ಪಾ ಅಂತಂದ್ರ ಮದುವೆಗಳು, ಸಾಮೂಹಿಕ ವಿವಾಹಗಳನ್ನ ಮಾಡ್ತಾರ. ಎಲ್ಲ ಏನಪ್ಪಾ ಅಂತಂದ್ರ ಒಂದು ಬದ್ಧ ಸಂಸ್ಥೆ ಏನೆಲ್ಲ ಮಾಡ್ಬೇಕೋ ಆ ಮಠ ಮಾಡಕತ್ತದ ಇವತ್ತು. ಈಗಲೂ ಕೂಡ ನೀವು ಹೋಗಿ ನೋಡ್ಬೋದು ಅಲ್ಲಿ. ಅವರು ಪ್ರಪಂಚದಲ್ಲೇ ಒಂದು ತೇರು ಎಳಿತಾರ ಅವರು, ವಿಶಿಷ್ಟವಾದ ತೇರು ಎಲ್ಲಿ ಇಲ್ಲ ಅಂತ ತೇರು. ಏನ್ ತೇರಪ್ಪ ಅಂದ್ರ ನಾವ್ ಎಲ್ಲಾ ತೇರದಾಗ ದೇವ್ರ ಮೂರ್ತಿ ಇಡ್ತೀವಿ ನೋಡ್ರಿ, ಎಲ್ಲ ದೇವ್ರ ಮೂರ್ತಿ ಇಟ್ಟು ತೇರು ಎಳಿತಾರ. ಬಟ್ ಅಲ್ಲಿ ಎಂತ ತೇರು ಎಳಿತಾರಪ್ಪ ಅಂದ್ರ ಶರಣರ ವಚನಗಳನ್ನ ತೇರದಾಗಿಟ್ಟು ಎಳಿತಾರಂತ ನೋಡ್ರಿ, ವಿಚಾರ ಮಾಡಿ. ಅಂತ ಒಂದು ಮಠ, ಅಂತ ಒಂದು ಪೀಠ ಯಾವ್ದಪ್ಪ ಅಂದ್ರೆ ಚೌಡಯ್ಯನವರ ಪೀಠ ಮೂಲ ಅಲ್ಲಿ ರಾಣೆಬೆನ್ನೂರು, ಈಗೇನು ಹಾವೇರಿ ಜಿಲ್ಲೆ ಡಿಸ್ಟಿಕ್ ರಾಣೆಬೆನ್ನೂರು ತಾಲೂಕುದಾಗ ಅದ. ಯಾವತ್ತಾದ್ರೂ ನೀವು ಆ ಕಡೆ ಹೋಗಿ ಬಂದ್ರೆ ಅಂದ್ರೆ ನೋಡ್ಕೊಂಬರ್ರಿ ಅದು. ಈಗಲೂ ಕೂಡ ಅವರ ಏನಪ್ಪಾ ಅಂದ್ರೆ ಪೀಠಾಧ್ಯಕ್ಷರು ಅದ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೊಂಟಾರ. ಅಂತ ಒಬ್ಬ ಧೀಮಂತ ಸಂತ, ಧೀಮಂತ ಅನುಭವ ಯಾರಪ್ಪ ಅಂದ್ರೆ ಚೌಡಯ್ಯನವರು. ಅವ್ರದೊಂದು ವಚನ ಸರ್ ಈಗ ನಾನು ಒಂದು ಒಂದ್ಸತಿ ಹೇಳ್ತೇನೆ ಅದನ್ನೇ. ಯಾಕಪ್ಪ ಅಂದ್ರೆ ಎಷ್ಟು ಚಂದ ಬರೀತಾರಪ್ಪ ಅಂತಂದ್ರ, ಬಡತನಕ್ಕೆ ಉಣುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಟ್ಟರೆ ಇಡುವ ಚಿಂತೆ, ಇಟ್ಟರೆ ಎಂಡಿರ ಚಿಂತೆ, ಎಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಆ, ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂಥ ಎಲ್ಲ ಚಿಂತೆಗಳ ನಡುವೆ ಬಡವರು ನಾನು ಕಂಡೆನಯ್ಯ, ಆದರೆ ಶಿವ ನಿನ್ನ ಚಿಂತೆಯಲ್ಲಿ ಇರುವವರನ್ನು ನಾನು ಯಾರು ಕಾಣನೆ ಅಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಇಂಥ ಮಾರ್ಮಿಕವಾದ ಮಾತುಗಳು. ಈ ಪದ್ಯದ ಅರ್ಥನೇ ಬೇಕಾಗಿಲ್ಲ, ಪದ್ಯ ಅರ್ಥ ಗೊತ್ತೇ ಆಗ್ಬಿಡ್ತದ. ನಾವು ಒಂದಾಗಣ ಒಂದು ಬೇಕೇ ಆಗ್ತದ ಮನುಷ್ಯಗೆ. ಉಂಡ್ರ ಬಟ್ಟಿ ಬೇಕು, ಬಟ್ಟಿ ಆದ್ರೆ ವಸತಿ ಬೇಕು, ವಸತಿ ಆದ್ರೆ ಎಂಡ್ರು ಬೇಕು, ಎಂಡ್ರಾದ್ರೆ ಮಕ್ಕಳು ಬೇಕು, ಮಕ್ಕಳಾದ್ರೆ ರೋಗಕ್ಕೆ ರೊಕ್ಕ ಬೇಕು, ರೋಗ ಆಯ್ತಂತಂದ್ರ ಮತ್ತೆ ಲಾಸ್ಟಿಗೆ ನಾ ಮತ್ತೆ ಮುಂದೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಡ್ಬೇಕು ಅಂತ ತಲೆಗದ. ಆದ್ರೆ ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕು, ಶಿವನ್ ದೇವರಿಗೆ ನೆನೆಸ್ಬೇಕು, ವೈರಾಗ್ಯ ತರಬೇಕಂತ ಏನೂ ಇಲ್ಲ ನಮ್ಮಲ್ಲಿ. ಬರೀ ಇದರಾಗೆ ಹೊಂಟೀವಿ ನಾವು, ಇದರಾಗೆ ನಮ್ಮ ಜೀವನ ಹೊಂಟದಂತ ಬಹಳ ಕಠೋರ ಟೀಕಿಸ್ತಾರ ಅವರು. ಅಂದ್ರ ನಿಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕಾದ್ರ ನೀವು ಸಮಾಜ ಸೇವೆ ಮಾಡ್ರಿ. ನಾಲ್ಕು ಮಂದಿಗೆ ನಿಮ್ಮಿಂದ ಏನಾದ್ರೂ ಉಪಕಾರ ಆಗ್ಬೇಕು ಅಂದ್ರೆ ನೀ ಬಂದದಕ್ಕೂ ಸಹಾಯ. ಭೂಮಿಗೆ ಬಂದದಕ್ಕ ಬರೀ ನಿಮ್ಮ ಮನೆಯವ್ರಿಗೆ ಯೂಸ್ ಆದ್ರೆ ಯೂಸ್ ಇಲ್ಲ, ಅದು ನಾ ಎಂಥವ್ರಿಗೆ ಯೂಸ್ ಆಗ್ಬೇಕಪ್ಪ ಅಂದ್ರ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಯೂಸ್ ಆಗ್ಬೇಕು ಅಂತ ಅಂತದನ್ನೇ ಅವರು ವಚನಗಳಲ್ಲಿ ಹೇಳಿದ್ರು. ಅದಕ್ಕೆ ಅವರನ್ನ ಎಲ್ಲಾ ಶರಣರು ಏನಂತ ಕರೆದ್ರು? ನಿಜ ಶರಣ ಅಂತ ಕರೆದ್ರು. ಇಡೀ ಕನ್ನಡ ಸಾಹಿತ್ಯದಾಗ ಇಬ್ಬರು ಧೀಮಂತರು, ಒಬ್ಬರು ಸಿಡಿಲಿನಂತಹ ತ್ರಿಪದಿಗಳು ಬರೆದಿರ್ತಕ್ಕಂಥ ಸರ್ವಜ್ಞ, ಇನ್ನೊಬ್ಬರು ಯಾರಪ್ಪ ಅಂತಂದ್ರ ಸಿಡಿಲಿನಂತೆ ಬದುಕಿ ಸಿಡಿಲಿನಂತಹ ಅಕ್ಷರಗಳನ್ನು ಮೂಡಿಸಿರ್ತಕ್ಕಂತಹ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರು. ಇಂಥ ಇಂಥ ಮಹಾತ್ಮರ ಜಯಂತಿಗಳನ್ನ ಮಾಡೋದಷ್ಟೇ ಅಲ್ಲ, ಅವರ ತತ್ವಗಳನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದಾಗ ಅಳವಡಿಸಿಕೊಂಡಿದ್ದೇ ಆದ್ರೆ ಇಂಥ ಜಯಂತಿಗಳಿಗೆ ಅರ್ಥ ಬರ್ತದಂತ ಹೇಳುತ್ತಾ ಮಾತನಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.